ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪ್ರಿಯ ವೀಕ್ಷಕರೇ, ಈ ಲೋಕದ ಒಂದು ಮರದ ಬದಲಿಗೆ ಸ್ವರ್ಗದ ಒಂದು ಭವ್ಯವಾದ ಮರ. ಆ ಮರದ ನೆರಳಲ್ಲಿ ಒಬ್ಬ ಕುದುರೆ ಸವಾರ ತನ್ನ ಕುದುರೆಯನ್ನು 100 ವರ್ಷದ ತನಕ ವೇಗವಾಗಿ ಓಡಿಸಿದರೂ ಆ ಮರದ ನೆರಳನ್ನು ದಾಟಲಾಗುವುದಿಲ್ಲ. ಸ್ವರ್ಗದಲ್ಲಿ ಅಂತಹ ಭವ್ಯವಾದ ಮರವನ್ನು ಕೊಡುವುದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ವಾಗ್ದಾನ ಮಾಡಿದರು. ಈ ಘಟನೆ ಬಗ್ಗೆ ತಿಳಿಯೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಸಹಾಬಿ ರದಿಯಲ್ಲಾಹು ಅನ್ಹುರವರ ಸಭೆಯಲ್ಲಿ ಕುಳಿತಿದ್ದರು. ಆ ಸಮಯದಲ್ಲಿ ಒಬ್ಬ ಅನಾಥ ಯುವಕ ದೂರು ನೀಡಲು ಅವರ ಬಳಿಗೆ ಬಂದನು. ಆ ಅನಾಥ ಯುವಕ ಹೇಳಿದನು, ಓ ಅಲ್ಲಾಹನ ಸಂದೇಶವಾಹಕರೇ, ನಾನು ನನ್ನ ಖರ್ಜೂರದ ತೋಟದ ಸುತ್ತಲೂ ಗೋಡೆಯನ್ನು ನಿರ್ಮಿಸುತ್ತಿದ್ದಾಗ ನನ್ನ ಪಕ್ಕದ ತೋಟದವರ ಒಂದು ಖರ್ಜೂರದ ಮರವು ಗೋಡೆಯ ಮಧ್ಯದಲ್ಲಿ ಬಂದಿತು. ನನ್ನ ಗೋಡೆಯನ್ನು ನೇರವಾಗಿ ನಿರ್ಮಿಸಲು ಸಾಧ್ಯವಾಗುವಂತೆ ನಾನು ನನ್ನ ಪಕ್ಕದ ತೋಟದವರಿಂದ ತಮ್ಮ ಖರ್ಜೂರದ ಮರವನ್ನು ನನಗೆ ಬಿಟ್ಟುಕೊಡುವಂತೆ ಕೇಳಿಕೊಂಡೆನು. ಅವರು ಆ ಮರವನ್ನು ನನಗೆ ಬಿಟ್ಟುಕೊಡಲು ನಿರಾಕರಿಸಿದರು. ಆದ್ದರಿಂದ ನಾನು ಆ ಖರ್ಜೂರದ ಮರವನ್ನು ಖರೀದಿಸಲು ಮುಂದಾದೆನು. ನನ್ನ ಪಕ್ಕದ ತೋಟದವರು ನನಗೆ ಆ ಮರವನ್ನು ಮಾರಾಟ ಮಾಡಲು ನಿರಾಕರಿಸಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಅನಾಥ ಯುವಕನ ಪಕ್ಕದ ತೋಟದವರನ್ನು ಕರೆಸಿದರು. ಪಕ್ಕದ ತೋಟದವರು ಬಂದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಅನಾಥ ಯುವಕನ ದೂರನ್ನು ಅವರಿಗೆ ತಿಳಿಸಿದರು. ಪಕ್ಕದ ತೋಟದವರು ಹೌದು, ಆ ಯುವಕ ಹೇಳಿದ ಮಾತುಗಳು ನಿಜವೆಂದು ಒಪ್ಪಿಕೊಂಡರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ತೋಟದವರಿಗೆ ತಮ್ಮ ಒಂದು ಖರ್ಜೂರದ ಮರವನ್ನು ಆ ಅನಾಥ ಯುವಕನಿಗೆ ಬಿಟ್ಟು ಕೊಡುವಂತೆ ಅಥವಾ ಆ ಅನಾಥ ಯುವಕನಿಗೆ ಆ ಮರವನ್ನು ಮಾರಾಟ ಮಾಡಿ ಹಣವನ್ನು ಪಡೆದುಕೊಳ್ಳುವಂತೆ ಹೇಳಿದರು. ಆ ವ್ಯಕ್ತಿಯು ಯಾವ ಮಾತನ್ನು ಒಪ್ಪಿಕೊಳ್ಳಲಿಲ್ಲ, ಮರವನ್ನು ಕೊಡಲು ನಿರಾಕರಿಸಿದನು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ಮಾತುಗಳನ್ನು ಮತ್ತೊಮ್ಮೆ ಪುನರಾವರ್ತಿಸಿದರು. ಆ ಯುವಕನಿಗೆ ಖರ್ಜೂರದ ಮರವನ್ನು ಮಾರಿ ಹಣವನ್ನು ಸ್ವೀಕರಿಸಿ ಮತ್ತು ಸ್ವರ್ಗದಲ್ಲಿ ಒಂದು ಭವ್ಯವಾದ ಖರ್ಜೂರದ ಮರವನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾ ತಮಗೆ ನೀಡುವನು ಎಂದು ಹೇಳಿದರು ಮತ್ತು ಆ ಮರದ ಬಗ್ಗೆ ತಿಳಿಸಿದರು. ಆ ಮರದ ನೆರಳಿನ ಕೆಳಗೆ 100 ವರ್ಷದ ತನಕ ಕುದುರೆ ಸವಾರ ತನ್ನ ಕುದುರೆಯನ್ನು ವೇಗವಾಗಿ ಓಡಿಸಿದರೂ ಆ ಮರದ ನೆರಳನ್ನು ದಾಟಲಾಗುವುದಿಲ್ಲ. ಈ ಲೋಕದ ಒಂದು ಮರದ ಬದಲಿಗೆ ಸ್ವರ್ಗದಲ್ಲಿರುವ ಭವ್ಯವಾದ ಮರವನ್ನು ಕೊಡುವುದಾಗಿ ಹೇಳಿದ್ದನ್ನು ಕೇಳಿ ಸಭೆಯಲ್ಲಿ ಕುಳಿತಿದ್ದ ಸಹಾಬ ರದಿಯಲ್ಲಾಹು ಅನ್ಹುರವರು ದಿಗ್ಭ್ರಮೆಗೊಂಡರು. ಆ ವ್ಯಕ್ತಿಯು ತನ್ನ ಖರ್ಜೂರದ ಮರವನ್ನು ಮಾರಾಟ ಮಾಡಲು ಅಥವಾ ಬಿಟ್ಟುಕೊಡಲು ನಿರಾಕರಿಸಿದನು. ಸಭೆಯಲ್ಲಿ ಕುಳಿತಿದ್ದ ಸಹಾಬ ರದಿಯಲ್ಲಾಹು ಅನ್ಹುರವರು ಆ ವ್ಯಕ್ತಿಯ ಬಗ್ಗೆ ಮಾತನಾಡಿಕೊಂಡರು. ಸ್ವರ್ಗದಲ್ಲಿ ಅಂತಹ ಭವ್ಯವಾದ ಮರವನ್ನು ನಿರಾಕರಿಸುವುದು ಸ್ವರ್ಗವನ್ನು ನಿರಾಕರಿಸಿದ ಹಾಗೆ, ಸ್ವರ್ಗದಿಂದ ವಂಚಿತನಾಗಿ ನರಕಕ್ಕೆ ಹೇಗೆ ಹೋಗುತ್ತಾರೆ ಎಂದು ಆಶ್ಚರ್ಯಪಟ್ಟರು. ದುರಾಸೆ ಮತ್ತು ಲೌಕಿಕ ಜಗತ್ತಿನ ಸಂಪತ್ತು ಮತ್ತು ಸುಖ ಭೋಗಗಳ ಬಯಕೆಯು ಸ್ವರ್ಗದ ದಾರಿಯಲ್ಲಿ ಅಡ್ಡ ಬಂದವು. ಆ ವ್ಯಕ್ತಿ ಅಲ್ಲಿನಿಂದ ಹೊರಟನು. ಆ ಸಭೆಯಲ್ಲಿದ್ದ ಒಬ್ಬ ಸಹಾಬಿ Hazrat Abu Dahdah ರದಿಯಲ್ಲಾಹು ಅನ್ಹು ಮುಂದೆ ಬಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು, ಓ ಅಲ್ಲಾಹನ ಸಂದೇಶವಾಹಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾನು ಹೇಗಾದರೂ ಆ ಮರವನ್ನು ಖರೀದಿಸಿ ಆ ಅನಾಥ ಯುವಕನಿಗೆ ಕೊಟ್ಟರೆ ನನಗೆ ಸ್ವರ್ಗದ ಆ ಭವ್ಯವಾದ ಮರ ಸಿಗುತ್ತದೆಯೇ ಎಂದು ಕೇಳಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು, ನೀವು ಆ ಅನಾಥ ಯುವಕನಿಗೆ ಆ ಮರವನ್ನು ಕೊಡಿಸಿದರೆ ತಮಗೆ ಸ್ವರ್ಗದ ಆ ಭವ್ಯವಾದ ಮರವನ್ನು ಕೊಡುವುದಾಗಿ ತಿಳಿಸಿದರು. Hazrat Abu Dahdah ರದಿಯಲ್ಲಾಹು ಅನ್ಹು ಆ ವ್ಯಕ್ತಿಯ ಕಡೆಗೆ ತಿರುಗಿ, ನನ್ನ ಖರ್ಜೂರದ ತೋಟದ ಬಗ್ಗೆ ತಮಗೆ ತಿಳಿದಿದೆಯೇ ಎಂದು ಕೇಳಿದರು. ಆ ವ್ಯಕ್ತಿಯು ತಕ್ಷಣ, ಹೌದು, ಏಕೆ ಗೊತ್ತಿಲ್ಲ, ಮದೀನಾದಲ್ಲಿ ಯಾರಿಗಾದರೂ ಕೇಳಿದರೂ ನಿಮ್ಮ ತೋಟದ ಬಗ್ಗೆ ಹೇಳುತ್ತಾರೆ. Hazrat Abu Dahdah ರದಿಯಲ್ಲಾಹು ಅನ್ಹುರವರ 600 ಖರ್ಜೂರದ ಮರಗಳಿರುವ ತೋಟದ ಬಗ್ಗೆ ಮದೀನಾದ ಪ್ರತಿಯೊಬ್ಬರಿಗೂ ತಿಳಿದಿದೆ. ಎಂತಹ ತೋಟ! ಅದರ ಮಧ್ಯದಲ್ಲಿ ಒಂದು ಅರಮನೆಯನ್ನು ನಿರ್ಮಿಸಲಾಗಿದೆ. ತೋಟದಲ್ಲಿರುವ ಸಿಹಿ ನೀರಿನ ಬಾವಿ ಮತ್ತು ದೂರದಿಂದಲೇ ಕಾಣುವ ತೋಟದ ಸುತ್ತಲೂ ನಿರ್ಮಿಸಲಾದ ಸುಂದರವಾದ ಗೋಡೆ ಎದ್ದು ಕಾಣುತ್ತದೆ. ಮದೀನಾದ ಎಲ್ಲ ವ್ಯಾಪಾರಿಗಳು ನಿಮ್ಮ ತೋಟದ ಉತ್ತಮ ಗುಣಮಟ್ಟದ ಖರ್ಜೂರವನ್ನು ತಿನ್ನಲು ಮತ್ತು ಖರೀದಿಸಲು ಕಾಯುತ್ತಿರುತ್ತಾರೆ. ಆ ವ್ಯಕ್ತಿ ತನ್ನ ಮಾತು ಮುಗಿಸಿದಾಗ Hazrat Abu Dahdah ರದಿಯಲ್ಲಾಹು ಅನ್ಹು ಹೇಳಿದರು, ಹಾಗಾದರೆ ನನ್ನ ತೋಟವನ್ನು ಅರಮನೆ, ಸಿಹಿ ನೀರಿನ ಬಾವಿ ಮತ್ತು ಸುಂದರವಾದ ಗೋಡೆ ಸಮೇತ ನಿಮಗೆ ಕೊಡುತ್ತೇನೆ. ಅದರ ಬದಲಿಗೆ ನೀವು ಆ ಒಂದು ಖರ್ಜೂರದ ಮರವನ್ನು ನನಗೆ ಮಾರುತ್ತೀರಾ ಎಂದು ಕೇಳಿದರು. ಆ ವ್ಯಕ್ತಿಯು ಆಶ್ಚರ್ಯಪಟ್ಟನು. ಒಂದು ಖರ್ಜೂರದ ಮರದ ಬದಲಿಗೆ 600 ಖರ್ಜೂರದ ಮರಗಳಿರುವ ತೋಟವನ್ನು Hazrat Abu Dahdah ರದಿಯಲ್ಲಾಹು ಅನ್ಹುರವರು ನನಗೆ ಕೊಡುತ್ತಾರೆ. ಹಾಗಾದರೆ ಈ ವ್ಯಾಪಾರವು ಎಲ್ಲ ರೀತಿಯಲ್ಲೂ ಲಾಭದಾಯಕವಾಗಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಡೆಗೆ ನೋಡಿದನು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಸಭೆಯಲ್ಲಿ ನೆರೆದಿದ್ದ ಸಹಾಬಾ ರದಿಯಲ್ಲಾಹು ಅನ್ಹುರವರು ವ್ಯಾಪಾರವನ್ನು ಇತ್ಯರ್ಥ ಮಾಡಿದರು ಹಾಗೂ ಸಾಕ್ಷಿ ಹೇಳಿದರು. ಇನ್ನ ಮುಂದೆ Hazrat Abu Dahdah ರದಿಯಲ್ಲಾಹು ಅನ್ಹುರವರ 600 ಖರ್ಜೂರದ ಮರಗಳಿರುವ ತೋಟ ನಿಮ್ಮದಾಯಿತು ಎಂದು ಆ ವ್ಯಕ್ತಿಗೆ ಹೇಳಿದರು. Hazrat Abu Dahdah ರದಿಯಲ್ಲಾಹು ಅನ್ಹುರವರು ಸಂತೋಷದಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ನೋಡಿದರು ಮತ್ತು ಕೇಳಿದರು, ಓ ಅಲ್ಲಾಹನ ಸಂದೇಶವಾಹಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಸ್ವರ್ಗದಲ್ಲಿ ನನ್ನ ಒಂದು ಖರ್ಜೂರದ ಮರವು ದೃಢವಾಯಿತಲ್ಲವೇ ಎಂದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಇಲ್ಲ. Hazrat Abu Dahdah ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಉತ್ತರ ಕೇಳಿ ಆಶ್ಚರ್ಯಚಕಿತರಾದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ಮಾತುಗಳನ್ನು ಮುಂದುವರೆಸಿ ಹೇಳಿದರು, ಅಲ್ಲಾಹ್ ಸುಬ್ಹಾನ ವತಾಲ ಒಂದು ಮರದ ಬದಲಿಗೆ ಸ್ವರ್ಗದಲ್ಲಿ ಒಂದು ಮರವನ್ನು ಮಾತ್ರ ಕೊಡಬೇಕಿತ್ತು. ಆದರೆ ತಾವು ತಮ್ಮ ಪೂರ್ತಿ ತೋಟವನ್ನು ಅಲ್ಲಾಹನ ದಾರಿಯಲ್ಲಿ ದಾನ ಕೊಟ್ಟಿದ್ದೀರಿ. ಅಲ್ಲಾಹ್ ಸುಬ್ಹಾನ ವತಾಲ ಪರಮ ದಯಾಮಯಿ ಮತ್ತು ಕರುಣಾಮಯಿಯು. ಆದ್ದರಿಂದ ತಮಗೆ ಸ್ವರ್ಗದಲ್ಲಿ ಖರ್ಜೂರದ ಎಷ್ಟೊಂದು ಮರಗಳನ್ನು ಕೊಟ್ಟಿದ್ದಾನೆಂದರೆ ಆ ಮರಗಳನ್ನು ಎಣಿಸಲು ಸಾಧ್ಯವಿಲ್ಲ. Hazrat Abu Dahdah ರದಿಯಲ್ಲಾಹು ಅನ್ಹು, ನಾನು ನಿಮಗೆ ಹಣ್ಣುಗಳಿಂದ ಕೂಡಿದ ಆ ಮರಗಳ ಬಗ್ಗೆ ಹೇಗೆ ವಿವರಿಸಲಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಮಾತುಗಳನ್ನು ಪದೇ ಪದೇ ಹೇಳುತ್ತಿದ್ದರು. ಸಭೆಯಲ್ಲಿ ಕುಳಿತಿದ್ದ ಪ್ರತಿಯೊಬ್ಬ ವ್ಯಕ್ತಿಯು ನಾನು ಅಬೂ ದಹದಾ ಆಗಿದ್ದರೆ ಹೇಗಿರುತ್ತಿತ್ತು ಎಂದು ಯೋಚಿಸತೊಡಗಿದರು. Hazrat Abu Dahdah ರದಿಯಲ್ಲಾಹು ಅನ್ಹು ಅಲ್ಲಿನಿಂದ ಎದ್ದು ತಮ್ಮ ಮನೆಯ ಕಡೆಗೆ ಹೊರಟರು. ತಮಗೆ ಆಗುತ್ತಿರುವ ಸಂತೋಷ ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಯ ಹೊರಗಿನಿಂದ ತಮ್ಮ ಪತ್ನಿಯನ್ನು ಕೂಗಿದರು, ಓ ಉಮ್ಮ ದಹದಾ ರದಿಯಲ್ಲಾಹು ಅನ್ಹು, ನಾನು ಈ ನಾಲ್ಕು ಗೋಡೆ ಸಮೇತ ಈ ತೋಟ ಮತ್ತು ಅರಮನೆ, ಸಿಹಿ ನೀರಿನ ಬಾವಿ ಸಮೇತ ಎಲ್ಲವನ್ನು ಮಾರಿದ್ದೇನೆ. ಓ ಉಮ್ಮ ದಹದ ರದಿಯಲ್ಲಾಹು ಅನ್ಹು, ಬೇಗನೆ ಹೊರಗೆ ಬನ್ನಿ ಎಂದು ಕರೆದರು. ಹಜರತ್ ಉಮ್ಮಾ ದಹದ ರದಿಯಲ್ಲಾಹು ಅನ್ಹು ತಕ್ಷಣ ತಮ್ಮ ಮಗುವನ್ನು ಕರೆದುಕೊಂಡು ತೋಟದಿಂದ ಹೊರಗೆ ಬಂದರು. ತಮ್ಮ ಪತಿಯಿಂದ ಕೇಳಿದರು, Hazrat Abu Dahdah ರದಿಯಲ್ಲಾಹು ಅನ್ಹು, ಈ ಪೂರ್ತಿ ತೋಟವನ್ನು ಎಷ್ಟಕ್ಕೆ ಮಾರಾಟ ಮಾಡಿದಿರಿ ಎಂದರು. Hazrat Abu Dahdah ರದಿಯಲ್ಲಾಹು ಅನ್ಹು ಹೇಳಿದರು, ಏ ಉಮ್ಮ ದಹದ ರದಿಯಲ್ಲಾಹು ಅನ್ಹು, ಇಲ್ಲಿನ ಒಂದು ಮರವನ್ನು ಸ್ವರ್ಗದಲ್ಲಿರುವ ಒಂದು ಭವ್ಯವಾದ ಮರದ ಬದಲಿಗೆ ಮಾರಿದ್ದೇನೆ ಎಂದರು. ಹಜರತ್ ಉಮ್ಮಾ ದಹದಾ ರದಿಯಲ್ಲಾಹು ಅನ್ಹುರವರು ಸಂತೋಷದಿಂದ ನಲಿಯತೊಡಗಿದರು. ಹೇಳಿದರು, ಯಾ ಅಬೂ ದಹದಾ ರದಿಯಲ್ಲಾಹು ಅನ್ಹು, ತಾವು ಅತಿ ಬುದ್ಧಿವಂತ ವ್ಯಾಪಾರಿ, ಒಳ್ಳೆಯ ಬೆಲೆಗೆ ಮಾರಿದ್ದೀರಿ, ತಾವು ಇದನ್ನು ಲಾಭದಾಯಕ ವ್ಯಾಪಾರ ಮಾಡಿದ್ದೀರಿ ಎಂದರು. Hazrat Abu Dahdah ರದಿಯಲ್ಲಾಹು ಅನ್ಹುರವರ ತೋಟವು ಅವರ ದೊಡ್ಡ ಆಸ್ತಿಯಾಗಿತ್ತು. ಅವರು ಆ ತೋಟವನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲನ ದಾರಿಯಲ್ಲಿ ವಕ್ಫ್ ಮಾಡಿದರು. Hazrat Abu Dahdah ರದಿಯಲ್ಲಾಹು ಅನ್ಹು ಮತ್ತು ಅವರ ಪತ್ನಿ ಸಾಮಾನ್ಯ ಜೀವನ ಸಾಗಿಸುತ್ತಿದ್ದರು. ಅವರ ಅಲ್ಲಾಹ್ ಸುಬ್ಹಾನಹು ವ ತಆಲನ ಮೇಲಿನ ವಿಶ್ವಾಸ ಮತ್ತು ನಂಬಿಕೆಯು ದೃಢವಾಗಿತ್ತು ಮತ್ತು ತಮ್ಮ ಬದುಕನ್ನು ಬಡತನದಲ್ಲಿ ನಡೆಸಿದರು. ಹಜರತ್ ಉಮ್ಮಾ ದಹದಾ ರದಿಯಲ್ಲಾಹು ಅನ್ಹು ಹೇಳುತ್ತಿದ್ದರು, ಯಾ Hazrat Abu Dahdah ರದಿಯಲ್ಲಾಹು ಅನ್ಹು, ತಾವು ಒಳ್ಳೆಯ ಕಾರ್ಯ ಮಾಡಿದ್ದೀರಿ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ತಮಗೆ ಒಳ್ಳೆಯ ಪ್ರತಿಫಲ ಕೊಡುತ್ತಾನೆ. ಈ ಲೋಕದ ಸಂಪತ್ತು ಸುಖಭೋಗಗಳು ಕಡಿಮೆಯಾದರೂ ತೀರ್ಪಿನ ದಿನದ ಸಂತೋಷ ಅವರಿಗೆ ದೊರಕಿತು. ಅವರು ಇನ್ನುಳಿದ ಜೀವನವನ್ನು ಧರ್ಮ ಪ್ರಚಾರ ಮತ್ತು ಗಜ್ವಾ ಅಂದರೆ ಧರ್ಮ ಯುದ್ಧದಲ್ಲಿ ಕಳೆದರು. ಕೊನೆಯದಾಗಿ Hazrat Abu Dahdah ರದಿಯಲ್ಲಾಹು ಅನ್ಹು ಅಲ್ಲಾಹನ ದಾರಿಯಲ್ಲಿ ಗಜ್ವಾ ಉಹದ್ನಲ್ಲಿ ಶಹೀದಾದರು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮಗೂ ಇಂತಹ ಸಹಾಬಿ ರದಿಯಲ್ಲಾಹು ಅನ್ಹುರವರ ದಾರಿಯಲ್ಲಿ ನಡೆಸಿ ಸನ್ಮಾರ್ಗ ತೋರಿಸಲಿ. ಆಮೀನ್. ತಮಗೆ ಈ ಘಟನೆ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ನನಗೆ ತಿಳಿಸಿ. ಮುಂದೆ ಇದೇ ರೀತಿ ಒಳ್ಳೆಯ ಘಟನೆಗಳ ಬಗ್ಗೆ ನಾನು ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.